ಸೆಕ್ಷನ್ 53 ಕಾನೂನು ಮಾಡಿದ್ರು ಯಾರು? ಬಿಜೆಪಿ ಸರ್ಕಾರ ಅವರು. ಜಸ್ಟಿಸ್ ರಾಮ ಜೋಯಿಸ್ ಅಂತ ಒಬ್ಬ ವ್ಯಕ್ತಿಯ ಒಂದು ರಿಪೋರ್ಟಿನ ಮೇಲೆ section 53 was added to the Endowment Act. Justice Rama ಜೋಯಿಸಿನ ರಿಪೋರ್ಟಿನ ಮೇಲೆ ಈ ಸರ್ಕಾರ, ಬಿಜೆಪಿ ಸರ್ಕಾರ ಆವಾಗಿನ ಕಾನೂನಿನಲ್ಲಿ ಅಮೆಂಡ್ಮೆಂಟ್ ತಂದು ಹೇಳಿದ್ರು ಎಲ್ಲ ದೇವಸ್ಥಾನಗಳಿಗೆ 53 ಪ್ರಕಾರ ರಿಜಿಸ್ಟ್ರೇಷನ್ ಆಗಬೇಕು ಅಂತ.
ಜಸ್ಟಿಸ್ ರಾಮಜೋಯಿಸ್ RSSನವರೇ ಆಗಿದ್ರು.
ಏನೇ ಆಗಲಿ ಅದು ಪ್ರಶ್ನೆ ಅಲ್ಲ, ಅವರು ಏನು ಹೇಳ್ತಾರೆ ಅಂತ ನನಗೆ ನಂಬಿಕೆ ಅದು ಪ್ರಶ್ನೆ ಅಲ್ಲ. ಅವರು ಏನು ಮಾಡ್ತಾರೆ is evidence to the fact is what is their intention. ಅವ್ರು ಏನು ಹೇಳಿದ್ರು, ರಿಜಿಸ್ಟ್ರೇಷನ್ ಆಗಬೇಕು ಅಂತ. ಅವರ ಸರ್ಕಾರ ಅದನ್ನು ಅಮೆಂಡ್ಮೆಂಟ್ ತಂದಿದ್ರು. ಹಾಗಾದ್ರೆ ಯಾಕೆ ಮಾಡ್ತಾ ಇಲ್ಲ? ಅದೇ ನಾನು ಹೇಳ್ತಾ ಇದ್ದೇನೆ.
ಅಲ್ಲ, ಯಾಕೆ ಯಾಕೆ
SIT ರಚನೆಯನ್ನು ಮಾಡಿದ್ರು ಯಾರು? ಅವರೇ. SITಗೆ ಸರಿಯಾಗಿ ರಿಪೋರ್ಟ್ ಕೊಡಬೇಡಿ ಅಂತ ಹೇಳುವಂಥದ್ದು ಹಿಂದೆಯಿಂದ ಖಂಡಿತ ಆಗುತ್ತೆ.
ಅಲ್ಲಲ್ಲ ಅರ್ಜಿ
ಇಲ್ಲಾಂದ್ರೆ ಇದೇ ರೀತಿ 12 ವರ್ಷ ಅದು ಅಮೆಂಡ್ಮೆಂಟ್ ಬಂದದ್ದು ಯಾವಾಗ? 2012ನಲ್ಲಿ. ಈಗ 13 ವರ್ಷ ಆಯಿತು. 13 ವರ್ಷದಿಂದ ಆ ಅಮೆಂಡ್ ಪ್ರಕಾರ ಅವರಿಗೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಆಯ್ತಾ?
ಅಲ್ಲಲ್ಲ, ಪ್ರಶ್ನೆ ಏನಂತ ಹೇಳಿದ್ರೆ, ಅವರು ಏನು ಹೇಳೋದು ಅಂತ ಹೇಳಿದ್ರೆ, ಸರ್ಕಾರದ ನಿಯಂತ್ರಣ ಯಾಕೆ ಬೇಕು ಒಂದು ದೇವಸ್ಥಾನಕ್ಕೆ ಅಂತ.
ಸರ್ಕಾರದ ನಿಯಂತ್ರಣ ಯಾಕೆ ಬೇಕು ಅಂತಂದ್ರೆ ಅವರು ಮಾಡಿದ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿದ ಕಾನೂನನ್ನು ಫಾಲೋ ಮಾಡಬೇಕು. ಬೇಡ ಅಂತ ಆದ್ರೆ ಮಾಡಿ, ಪುನಃ ಒಂದು ಕಾನೂನು ಮಾಡಿ, ಅದು ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ ಅಂತ ಕಾನೂನು ಮಾಡಿ
ಅಂದ್ರೆ ಈಗ ಕಾನೂನು ಇರೋದ್ರಿಂದ ಪಾಲನೆ ಮಾಡಿ ಅಂತ.
ಹೌದು, ಹಾಗಾದ್ರೆ ಮಾಡಬೇಡಿ.
ಹಾ,
ಇಲ್ಲಾಂದ್ರೆ ನಿಮ್ಮ ಹತ್ರನೇ ಇದನ್ನು ಇದೆ, ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ, ಇನ್ನು ಮುಂದೆ ಮೋದಿ ಸರ್ಕಾರ ಬಂದಿದೆ ಅಂತ ಹೇಳಿ. ನನಗೆ ಅದರ ಬಗ್ಗೆ ಏನಿಲ್ಲ. ಆದ್ರೆ ಕಾನೂನು ಮಾಡಿ ಉಳಿದವ್ರು ಎಲ್ಲರೂ ಮಾಡಬೇಕು, ವೀರೇಂದ್ರ ಹೆಗ್ಗಡೆ ಅವರು ಮಾತ್ರ ಮಾಡಬಾರ್ದು ಅಂತ ಹೇಳಿದರೆ I have my objections. ಹಾಗಾದ್ರೆ ಆ ಕಾನೂನನ್ನು ತೆಗೀರಿ, ಸೆಕ್ಷನ್ 53 ಆಗಬೇಕು ಅಂತ ನಾನೇ ಹೇಳಲಿಲ್ಲ.
ಅಲ್ಲ, ಇತ್ತೀಚೆಗೆ ನಾವೇ ಅದನ್ನು ಫಾಲೋ ಮಾಡ್ತಾ ಅರ್ಜಿ ಬರೆದು ಎಲ್ಲ ಮಾಡಿ ಆದ ಮೇಲೆ ನಂತರ ಅವರು ಆಕ್ಷೇಪಣಾ ಅರ್ಜಿಯನ್ನು ಒಂದು ಕೊಟ್ಟರಲ್ಲ.
ನನ್ಗೆ ಅದೇನೇ ಪ್ರಶ್ನೆ, ನೀವು ಯಾಕೆ ಫಾಲೋ ಮಾಡಬೇಕು? ಕಾನೂನು ಮಾಡಿದ್ದು ಯಾರು? ಡಿಪಾರ್ಟ್ಮೆಂಟ್ ಇರೋದು ಯಾಕೆ?
ಆಕ್ಷೇಪಣಾ ಅರ್ಜಿ ಏನಂತ ಕೊಟ್ಟರು ಅವರು?
ಅವರು ಅದನ್ನು ಮಾಡುವಂಥದ್ದು ವಿಷಯ ಬೇರೆ. ಮೂಲ ವಿಷಯ ಏನು?
ಕಾನೂನು ಇದೆ ಇಲ್ವಾ? ಕಾನೂನು ಎಲ್ರಿಗೆ ಲಗಾವ್ ಆಗ್ತದೆ ಇಲ್ವಾ? ಅದಕ್ಕೆ ಒಂದು ಕಮಿಷನರ್ ಆಫ್ ಎಂಡೌಮೆಂಟ್ಸು, ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿ, ಒಂದು ಮಿನಿಸ್ಟ್ರು ಎಲ್ಲ ಇಲ್ವಾ? ಅವರು ಏನು ಮಾಡ್ತಾ ಇದ್ದಾರೆ? ನೀವು ನಾಗರಿಕ ಸೇವಾ ಟ್ರಸ್ಟಿನ ಅಧ್ಯಕ್ಷರು ಹೇಳಿದ ತಕ್ಷಣ ನಾನು ಒಂದು ಗಮನಕ್ಕೆ ತಂದಿದ್ದೇನೆ ಅಂತ ಹೇಳಿದ ತಕ್ಷಣ ಯಾರು ಮಾಡಬೇಕು? ಮಿನಿಸ್ಟ್ರಿಗೆ ಅದನ್ನು ಎನ್ಫೋರ್ಸ್ ಮಾಡಲಿಕ್ಕೆ ಮನಸ್ಸಿಲ್ಲ. ಪ್ರಿನ್ಸಿಪಲ್ ಸೆಕ್ರೆಟರಿ ಎಂಡೋಮೆಂಟನ್ನು ಅವನಿಗೆ ಅದನ್ನು ಪಾಲನೆ ಮಾಡಬೇಕು ಅಂತ ಮನಸ್ಸಿಲ್ಲ. ಕಮಿಷನರ್ ಎಂಡೋಮೆಂಟಿಗೆ ಅದನ್ನು ಲಗಾವಾಗಬೇಕು ಅಂತ ಮನಸ್ಸಿಲ್ಲ. ಮನಸ್ಸಿಲ್ಲ ಮಾತ್ರ ಅಲ್ಲ, ಮಾಡಲಿಕ್ಕೆ ಬಿಡುವುದಿಲ್ಲ ಹಿಂದೆಯಿಂದ. ಈ ಚೀಫ್ ಮಿನಿಸ್ಟರ್ನ ಆದೇಶ ಪ್ರಕಾರ ತನಿಖೆ ಸ್ಟಾರ್ಟ್ ಮಾಡಿದ್ದೇನೆ ಅಂತ ಹೇಳಿದಾಗ ಆ ಲೆಟರನ್ನು ಎಲ್ಲಿ ಆಯಿತು, ಹೋಯ್ತು ಆರ್ಡರು ಕಸದ ಬುಟ್ಟಿಗೆ. ಈ ಚೀಫ್ ಮಿನಿಸ್ಟ್ರಿಗೆ ಮಂಗಳೂರಿನ DCಗೆ ನಾನು ಆದೇಶ ಮಾಡಿದ ಪ್ರಕಾರ ನೀನು ಯಾಕೆ ಇಷ್ಟುವರೆಗೆ ಮಾಡಲಿಲ್ಲ ಅಂತ ಕೇಳಲಿಕ್ಕೆ ಆಗೋದಿಲ್ವಾ? ಅದನ್ನು ನಾನು ಕೇಳಬೇಕಾ? ಇಲ್ಲಾಂದ್ರೆ ನಾನು ಕೇಳಿದ್ರು ಸಹ ಆ DC ಹೇಳ್ತಾನ ನನಗೆ ಕಾರಣ ಏನು ಅಂತ?
ಅಲ್ಲ, ಕಾನೂನು
ರೈಟ್ ಟು ಇನ್ಫಾರ್ಮೇಶನ್ ಇದೆ, intent of doing my work ಅಂತ ಇದೆಯಾ?
ಅಲ್ಲ, ನಮ್ಗೆ ಈಗಿರುವಂಥ ಪ್ರೋಸೆಸ್ನೆಲ್ಲ ಆ ಪ್ರಕಾರ ಮುಂದಕ್ಕೆ ಹೋಗ್ತಾ ಇರೋದು ಬಿಟ್ಟರೆ ಬೇರೆ ಯಾವ ರೀತಿಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಕಾನೂನಿದ್ರೆ ಇಲ್ವಾ? ಇಲ್ಲ ಅದು ಹೇಳಿ, ಇಲ್ಲ ಸೆಕ್ಷನ್ 53 ಇನ್ನು ಮುಂದೆ ಲಗಾವ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅಮೆಂಡ್ಮೆಂಟ್ ಮಾಡ್ತೇನೆ, ಪರವಾಗಿಲ್ಲ. ಸೆಕ್ಷನ್ 79 ANB ಅಂತ ಮಾಡಿ ಲ್ಯಾಂಡ್ ರಿಫಾರ್ಮ್ಸಿನ ತಿದ್ದುಪಡಿ ಮಾಡಿದ್ದಾರೆ, ಅದು ಇರಲಿಲ್ಲ ಅಂತಾನೆ ತಿಳ್ಕೊಳ್ಳಿ ಅಂತ ಹೇಳಿದ್ದಾರೆ, ರೆಟ್ರೋಸ್ಪೆಕ್ಟಿವ್ ಎಫೆಕ್ಟ್ ಅನ್ನು ಕೊಟ್ಟಿದ್ದಾರೆ. ಮಾಡಿ ಆ ರೀತಿ ಹೇಳಿ, ಸೆಕ್ಷನ್ 53 ಲಗಾವ್ ಆಗೋದಿಲ್ಲ, ಇನ್ನು ಮುಂದೆ ವಿಡ್ರಾ ಮಾಡ್ತೀವಿ.
ಅದಲ್ಲ, ಈಗ ತಕ್ಷಣಕ್ಕೆ ಆಗ್ಬೇಕಂತಲ್ಲ, 1 ವರ್ಷ ಓದಿತ್ತು, 2 ವರ್ಷ ಓದಿತ್ತು. ಹೇಗೆ ಹರ್ಷೇಂದ್ರ ಕುಮಾರ್ದು ಕೂಡ 4 ವರ್ಷ 6 ವರ್ಷ ಹೋಗಿದೆ, ಅನಂತರ ಆರ್ಡರ್ ಬಂದಿದೆ.
ಅದು I am not
ಹಾಗೆ ಇದು ಕೂಡ ರಿಜಿಸ್ಟ್ರೇಷನ್ ಆಗುವಂಥ ಪ್ರೋಸೆಸ್ನಲ್ಲಿ ಉಂಟು.
ಪ್ರೋಸೆಸ್ನಲ್ಲಿ ಇರುವಂಥದ್ದು ಪ್ರಶ್ನೆ ಅಲ್ಲ. 12 ವರ್ಷ ನಂತರ ನೀವು ಒಂದು ಕಂಪ್ಲೇಂಟ್ ಕೊಟ್ಟು RTI ಹಾಕಿ ಅವರಿಗೆ ಇದನ್ನು ಪ್ರತಿಯೊಂದು ಹೆಜ್ಜೆ ಹಾಕುವಂಥದ್ದು ನೀವು ಈಗ ನೀವು RTIನಲ್ಲಿ ಮಾಡಿದ್ರೆ, ನೀವು RTIನಲ್ಲಿ ಕೇಳಿದ್ದೀರಾ? ಹೈಕೋರ್ಟ್ ನಮಗೆ ರಿಟ್ಟಿನಲ್ಲಿ ಆದೇಶ ಕೊಟ್ಟಿದ್ದಾರಾ ಮಾಡ್ಲಿಕ್ಕೆ? ಅಷ್ಟು ತನಕ ನಾನು ಏನ್ ಮಾಡೋದಿಲ್ಲ, ಕೈಯ ಮೇಲೆ ಕೈ ಇಟ್ಟು ನಾನು ಕೂತ್ಕೊಳ್ತೇನೆ ಅಂತ DC ಹೇಳಿದ್ರೆ ಅದರ ಅರ್ಥ ಏನು? ಆ ಪ್ರಕಾರ ಒಂದು ಸ್ಟೇಟಿನ ಗವರ್ನೆನ್ಸ್ ನಡೆಸ್ಲಿಕ್ಕೆ ಆಗ್ತದ? 12 ವರ್ಷ ತನಕ ನಾನು ಎನ್ಕ್ವೈರಿ DC ಇಂದ ಮಾಡಿಸ್ಲಿಕ್ಕೆ ಆಗೋದಿಲ್ಲ ಅಂತ ಚೀಫ್ ಮಿನಿಸ್ಟರ್ ಅಂತ ಆದ್ರೆ ಗೊತ್ತಿಲ್ವಾ ಆ ಚೀಫ್ ಮಿನಿಸ್ಟ್ರಿಗೆ ನಾನು ಆದೇಶ ಕೊಟ್ಟ ನಂತರ ಸಹ ಅವನು ಮಾಡ್ತಾ ಇಲ್ಲ ಅಂತ?
ಕರ್ಮಕಾಂಡನ ಪುಸ್ತಕವನ್ನು ಮಾಡಿ ಎಲ್ಲಾನು ಮಾಡಿ ಪ್ರತಿಯೊಬ್ಬರಿಗೆ ಹಂಚಿದ್ದೀರಿ. MLA central government ಇಂದ ಇಲ್ಲಿ ತನಕ ಎಷ್ಟು ಇಲೆಕ್ಟೆಡ್ ಮೆಂಬರ್ಸ್ಗಳು ಇದ್ದಾರೆ, ಅವರು ಎಲ್ಲರಿಗೆ ಆ ಕರ್ಮಕಾಂಡವನ್ನು ಪುಸ್ತಕವನ್ನು ಕಳಿಸಿದ್ದೀರಿ. ಅವುಗಳಿಗೆ ಗೊತ್ತಾಗೋದಿಲ್ವೋ? ಬಿಡಿ, ಉಳಿದವ್ರದ್ದು ಸ್ಟೇಟ್ ಇದ್ದು ಬಿಡಿ, ಕರ್ನಾಟಕನ MPಗಳಿಗೆ ಗೊತ್ತಾಗೋದಿಲ್ವೋ? ಇಲ್ಲಿಯ MLAಗಳಿಗೆ ಗೊತ್ತಾಗೋದಿಲ್ವೋ? ಚೀಫ್ ಮಿನಿಸ್ಟರ್ ಆದೇಶ ಮಾಡಿದ್ದಾರೆ ಸ್ವಾಮಿ, ಆ ಆದೇಶನ ಮೇಲೆ ಯಾರಾದ್ರೂ ಆಕ್ಷನ್ ತಗೊಳ್ಬೇಕಲ್ವಾ? ಯಾಕೆ ತಗೊಳ್ಬೇಡ ಅಂತಾರೆ, ಯಾರು ಕೇಳಬೇಕು? ನಮ್ಮ ಕಂಪ್ಲೇಂಟ್ ಮೇಲೇನೆ ಅದು ಆದದ್ದು, ವಸಂತ ಬಂಗೇರ ತಕೊಂಡು ಹೋದದ್ದು. ಅದನ್ನು ಮಾಡಲಿಕ್ಕೆ ಯಾರೂ ಇಲ್ಲ. Section 53 of the Endowment Act ಅನ್ನು ಪಾಲನೆ ಮಾಡಲಿಕ್ಕೆ ಯಾರೂ ಇಲ್ಲ. ನಾವು ಕೇಳಬೇಕು, ಆಗಿದ್ಯಾ, ಯಾಕೆ ಆಗ್ಲಿಲ್ಲ, ಯಾಕೆ ಮಾಡ್ತಾ ಇಲ್ಲ, ಇನ್ನು ಯಾವಾಗ ಮಾಡ್ತೀರಿ? ಅದು ನಮ್ಮ ಪಬ್ಲಿಕ್ ಅನ್ನು ಕೇಳಬೇಕು. ಯಾಕೆ ಸ್ವಾಮಿ ನೀವು 12 ವರ್ಷ 13 ವರ್ಷ ಹಿಂದೆ ಕೊಟ್ಟ ಆದೇಶನದ ಪಾಲನೆ ಇವತ್ತಿಗೆ ಸಹ ಆಗ್ತಾ ಇಲ್ಲ. ಆ ರೀತಿ ಪರಿಸ್ಥಿತಿ ಇರಬೇಕಾದ್ರೆ SITಯ ಮೇಲೆ ನಮ್ಗೆ ನಂಬಿಕೆ ಬರೋದು ಹೇಗೆ? ಚೀಫ್ ಮಿನಿಸ್ಟರ್ನ ಆದೇಶವನ್ನು ಪಾಲನೆ ಮಾಡಲಿಕ್ಕೆ ಯಾರು ಇಲ್ಲ ಅಂತ ಆದ್ರೆ SIT ಮಾಡಿದ ಇದರಲ್ಲಿ ಏನಾಗ್ತದೆ?